ಸ್ವಾದ ಸರೋವರಕ್ಕೆ ಸ್ವಾಗತ. ನಾನು ಲತಾ ಜಯರಾಮ್. ಇವತ್ತು ನಾನು ನಿಮ್ಮೆಲ್ರಿಗೂ ಕಾಬುಲಿ ಚೆನ್ನದಲ್ಲಿ ಮಾಡಿರುವ ಉಸ್ಲಿ ಅಥವಾ ನಾವು ಶುಂಡಲ್ ಅಂತೀವಲ್ಲ, ಅದನ್ನು ಮಾಡಿಸ್ ತೋರ್ ಮಾಡಿ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಈ ಉಸ್ಲಿನ ಕರಿ ಕಡಲೆ ಬರುತ್ತಲ್ಲ, ರೆಗ್ಯುಲರ್ ಕಡಲೆ, ಅದರಲ್ಲೂ ಮಾಡ್ಬೋದು. ಮತ್ತು ನಾನಿವತ್ತು ಕಾಬುಲಿ ಚೆನ್ನದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಸರ್ವೇ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರ್ಬೋದು, ಆದರೂ ಹೇಗೆ ಮಾಡೋದು ಅಂತ ಇವತ್ತು ನಾನು ತೋರಿಸ್ತಾ ಇದ್ದೀನಿ. ಯಾಕಂದರೆ ಇವತ್ತು ಇದನ್ನು ನಾನು ದೇವಿಗೆ ನೈವೇದ್ಯಕ್ಕೆ ಇಟ್ಕೊಂಡಿದ್ದೀನಿ, ನವರಾತ್ರಿ ಆಯ್ತಲ್ಲ ಅದಕ್ಕೋಸ್ಕರ. ನಮ್ಮ ಸ್ವಾದ ಸರೋವರ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಅವಾಗ ನಾವು ಮಾಡೋ ಪ್ರತಿಯೊಂದು ಖಾದ್ಯದ ಅಡುಗೆ ನಿಮಗೆ ಫಸ್ಟ್ ನಿಮಗೆ ಬಂತ. ಈಗ ಕಾಬುಲಿ ಚನ್ನ ಉಸ್ಲಿ ಮಾಡೋಣವಾ? ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಕಾಬುಲಿ ಚನ್ನ ಉಸ್ಲಿ ಮಾಡೋಕ್ಕೆ ಅಥವಾ ಕಾಬುಲಿ ಚನ್ನ ಶುಂಡಲ್ ಅಂತೀವಲ್ಲ ನಾವು, ಅದು ಮಾಡೋಕ್ಕೆ ನಾನು ಒಂದು ಕಾಲು ಕೆ ಜಿ ಕಾಬುಲಿ ಚೆನ್ನಾನ ತೊಗೊಂಡು ಕ್ಲೀನಾಗಿ ತೊಳ್ಕೊಂಡು ನಿನ್ನೆ ರಾತ್ರಿನೇ ನೆನೆಸಿಟ್ಟಿದ್ದೀನಿ. ಅಂದರೆ ಒಂದು ಏಳು ಗಂಟೆ ಕಾಲ ನೆಂದಿದೆ. ಇವಾಗ ಅದನ್ನು ಮತ್ತೆ ಆ ನೀರೆಲ್ಲ ತೆಗೆದುಬಿಟ್ಟು ಫ್ರೆಶ್ ನೀರು ಹಾಕಿ ಸ್ವಲ್ಪ ನೀರು ಹಾಕಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಅದಕ್ಕೆ ಕುಕ್ಕರಲ್ಲಿ ಒಂದು ಮೂರು ಸಲ ಕೂಗ್ಸೋಣ. ಕಾಬುಲಿ ಚೆನ್ನಾನ ಏನು ಕುಕ್ಕರಲ್ಲಿ ಇಟ್ಟಿದ್ನಲ್ಲ ಅದು ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡ್ಕೊಂಬಿಡೋಣ. ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಎರಡು ಹಸಿ ಮೆಣಸಿನ್ಕಾಯಿ ಉದ್ದುದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ನಾಲ್ಕು ಎಸಳು ಕರಿಬೇವು ತೊಳ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಪುಡಿ ಇಂಗು. ಇಷ್ಟು ಹಾಕಿ ಮಿಕ್ಸ್ ಮಾಡಿಬಿಡೋಣ. ಆಮೇಲೆ ಒಂದು ಬಟ್ಲಷ್ಟು ತೆಂಗಿನಕಾಯಿ ತುರಿ ಇಟ್ಕೊಂಡಿದ್ದೀನಿ. ಅಂದರೆ ದೊಡ್ಡ ತೆಂಗಿನಕಾಯಿ ಒಳಗೆ ಅರ್ಧ ಹೋಳು ತೊಗೊಂಡಿದ್ದೀನಿ ನೋಡಿ, ಸಾಕಾಗಿದೆ. ಯಾಕಂದರೆ ತೆಂಗಿನಕಾಯಿ ದಪ್ಪ ಇರೋದ್ರಿಂದ ಅರ್ಧ ಹೋಳಷ್ಟೇ ತೊಗೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ಹಾಕಿ ಚೆನ್ನಾಗಿ ಮಾಡಿ ಬಾಡಿಸ್ಕೊಂಡ್ಬಿಡೋಣ. ಸೊ ತೆಂಗಿನಕಾಯಿಯಲ್ಲಿರೋ ಜಿಡ್ಡಿನ ಅಂಶನೂ ಕೂಡ ಎಲ್ಲ ಒಗ್ಗರಣೆಗೆ ಬಂದರೆ ಆಮೇಲೆ ನೀವು ಆ ಕಾಬುಲಿ ಚೆನ್ನಾಗಿ ಹಾಕಿದ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಚೆನ್ನಾಗಿ ಹುರಿದಿದೆ. ಇವಾಗ ಇವಾಗ ಈ ಕಾಬೂಲಿ ಚೆನ್ನ ಎಲ್ಲ ಜೊತೆಗೆ ಸೇರಿಸ್ಕೊಂಡ್ಬಿಡೋಣ. ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಬಾಡಿಸೋಣ. ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಾನು ಇದಕ್ಕೆ ಇವಾಗ ಉಪ್ಪು ಏನು ಹಾಕ್ಕೊಳ್ಳಿಲ್ಲ. ಆ್ಯಕ್ಚುಲಿ ಬೇಯಿಸ್ಬೇಕಾದ್ರೆ ಕುಕ್ಕರಲ್ಲಿ ಇಡಬೇಕಾದ್ರೆ ಉಪ್ಪು ಹಾಕ್ಕೊಂಡಿದ್ದೀನಿ. ಈ ಕಾಬುಲಿ ಚೆನ್ನ ಜಾಸ್ತಿ ಉಪ್ಪು ಹಿಡಿಯೋದಿಲ್ಲ. ಇಷ್ಟು ಮಾಡಿಬಿಟ್ಟು ದೇವ್ರಿಗೆ ನೈವೇದ್ಯ ಮಾಡಿಬಿಟ್ಟು ಟೇಸ್ಟ್ ಮಾಡಿ ನೋಡಿ, ಅಕಸ್ಮಾತ್ ನಿಮಗೆ ಉಪ್ಪು ಕಡಿಮೆ ಆಯಿತು ಅಂದರೆ ಆಮೇಲೆ ಹಾಕ್ಕೊಳ್ಳಿಕ್ಕೆ ಬಹುದು. ನಾನು ಅದಕ್ಕೋಸ್ಕರನೇ ಈಗ ಏನು ಉಪ್ಪು ಹಾಕಿಲ್ಲ. ದೇವ್ರಿಗೆ ನೈವೇದ್ಯ ಮಾಡಿ ನೋಡ್ತೀನಿ, ಬೇಕಾದರೆ ಆಮೇಲೆ ಸೇರಿಸ್ಕೊತೀನಿ. ನನಗನ್ಸೋ ಮಟ್ಟಿಗೆ ಬೇಕಾಗೋದಿಲ್ಲ.
ಈಗ ಉಸ್ಲಿ ರೆಡಿ ಆಗಿದೆ, ಶುಂಡಲ್ ರೆಡಿ ಇದೆ. ಈಗ ಇದಕ್ಕೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಿಂಡ್ಕೊಂಡ್ಬಿಡೋಣ. ಬೇಕಾದರೆ ಮತ್ತೆ ನೀವು ಹೆಚ್ಚಿಗೆ ಹಾಕೋಬೋದು. ಇಷ್ಟು ಹೇಳಿ ನಮ್ಮ ಕಾಬೂಲಿ ಚನ್ನ ಉಸ್ಲಿ ನಾ ಇವತ್ತು ದೇವಿ ನವರಾತ್ರಿಗೆ ನೈವೇದ್ಯಕ್ಕೆ ಮಾಡ್ಕೊಂಡಿದ್ದೀನಿ. ಇಷ್ಟು ಹೇಳಿ ನಮ್ಮ ವಿಡಿಯೋ ಮುಗಿಸ್ತಿದ್ದೀವಿ. ನಮ್ಮ ಸ್ವಾದ ಸರೋವರ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ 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 ನಮಗೆ ಸಬ್ಸ್ ಸಪೋರ್ಟ್ ಮಾಡಿ. ನಮಗೆ ಸಬ್ಸ್ಕ್ರೈಬರ್ಸ್ ಬೇಕಾಗಿದ್ದಾರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಗೆ ತಿಳಿದವ್ರಿಗೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ, ನಮಗೆ ಸಪೋರ್ಟ್ ಮಾಡಿ.